ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ನಗರದ ಎಂ ಜಿ ರಸ್ತೆ ಪಕ್ಕದಲ್ಲಿ ಇವತ್ತು ರಾಮಕೃಷ್ಣ ರಸ್ತೆ ಅಂತಿದೆ. ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಇವತ್ತು ನಗರವೂ ಸೇರಿಸ್ಕೊಂಡು ಈ ದೀಪಾವಳಿ ಹಬ್ಬದ ಪ್ರಯುಕ್ತ ಪಟಾಕಿಗಳನ್ನು ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆ ರಾಜಾರೋಷವಾಗಿ ನಡೀತಾ ಇದೆ. ಆದರೆ ಆ ವ್ಯಾಪಾರ ನಡೆಯುವುದಕ್ಕೆ ನಮ್ಮದೇನು ವಿರೋಧ ಇಲ್ಲ. ವಿಶೇಷವಾಗಿ ಇವತ್ತು ಜನರ ಸಂದಣಿ ಇರುವಂಥ ವಿಪರೀತವಾಗಿ ರಸ್ತೆಗಳಲ್ಲಿ ಸಣ್ಣ ಮಕ್ಕಳಿಂದ ಮುದುಕರ ತನಕ ಓಡಾಡುವಂಥ ಮತ್ತು ವಾಹನಗಳು ಓಡಾಡುವಂಥ ಒಂದು ರಸ್ತೆಗಳಲ್ಲಿ, ಅದು ಎಂ ಜಿ ರಸ್ತೆಯಿಂದ ಹಿಡ್ಕೊಂಡು ಎಲ್ಲ ರಸ್ತೆಗಳಲ್ಲೂ ಕೂಡ ರಾಜಾರೋಷವಾಗಿ ಇವತ್ತು ಪಟಾಕಿಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ನಾನು ಹೇಳುವಂಥದ್ದು, ಈ ಪಟಾಕಿಗಳನ್ನು ಜನಸಂದಣಿ ಇಲ್ಲದೆ ಇರುವಂಥ ಯಾವುದಾದ್ರೂ ಒಂದು ಸ್ಟೇಡಿಯಮ್ಮನ್ನು ಆಯ್ಕೆ ಮಾಡಿಕೊಂಡು, ಫೀಲ್ಡನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ವ್ಯಾಪಾರ ವಹಿವಾಟನ್ನು ನಡೆಸಬೇಕಾಗಿತ್ತು. ಪ್ರತಿ ವರ್ಷ ಕೂಡ ಈ ಸಂದರ್ಭದಲ್ಲಿ ನಾಗರಿಕರು ಇದರ ಬಗ್ಗೆ ಪೊಲೀಸ್ ಠಾಣೆಗೆ ಮತ್ತು ಪುರಸಭೆಗೆ ದೂರುಗಳನ್ನು ನೀಡ್ತಾ ಇದ್ದಾರೆ. ಆ ದೂರುಗಳನ್ನು ನೀಡಿದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ಹೇಳುವಂಥದ್ದು, ಈ ವರ್ಷ ಪ್ರಾರಂಭ ಆಗಿಬಿಟ್ಟಿದೆ, ಮುಂದಿನ ವರ್ಷಕ್ಕೆ ಒಂದು ಸೂಕ್ತವಾದಂಥ ಒಂದು ಸ್ಥಳವನ್ನು ನಿಗದಿ ಮಾಡಿ ವ್ಯಾಪಾರ ವಹಿವಾಟನ್ನು ಅಲ್ಲಿಗೆ ವರ್ಗಾವಣೆ ಮಾಡ್ತೀವಿ ಅಂತೇಳಿ ಆಶ್ವಾಸನೆಗಳು ಕೊಡೋದು ಬಿಟ್ಟರೆ ಇದು ಕಾರ್ಯರೂಪಕ್ಕೆ ಇಲ್ಲಿಯ ತನಕ ಬರ್ತಾ ಇಲ್ಲ. ಈ ವರ್ಷ ಆದರೂ ಬರುತ್ತೆ ಅಂತೇಳಿ ನಾವು ನಿರೀಕ್ಷೆಯಲ್ಲಿದ್ವಿ. ಆದರೆ ಇವತ್ತು ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಗೆ ಏನಾಗಿದೆ ಏನೋ, ಅಥವಾ ಹಿಂಬಾಗಿಲಿನಿಂದ ಏನಾದರೂ ಅವರಿಗೆ ಹೋಗಬೇಕಾದಂಥ ಬರಬೇಕಾದಂಥದ್ದು ಏನಾದರೂ ಬರ್ತಾ ಇದೆಯೋ ಏನೋ ಗೊತ್ತಾಗ್ತಾ ಇಲ್ಲ. ಆದರೆ ರಾಜಾರೋಷವಾಗಿ ಈ ರೀತಿಯಲ್ಲಿ ಜನಸಂದಣಿ ಇರುವಂಥ ಸ್ಥಳಗಳಲ್ಲಿ ಈ ಮಾರಾಟ ಮಾಡುವುದನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಶ್ರೀನಿವಾಸಪುರ ತಾಲೂಕು ಸಮಿತಿ ತೀವ್ರವಾಗಿ ವಿರೋಧ ಮಾಡ್ತಾ ಇದೆ. ಸರ್, ಇವತ್ತು ಈ ಪಟಾಕಿ ಇಟ್ಟಿರುವಂಥ ಜಾಗದಲ್ಲಿ ಸುತ್ತಲೂ ಕೂಡ ಮನೆಗಳಿದ್ದಾವೆ. ಒಂದು ಗೋಡನಲ್ಲಿ ಏನಾದರೂ, ಒಂದು ಅಂಗಡಿಯಲ್ಲಿ ಏನಾದರೂ ಈ ಸಿಡಿಮದ್ದುಗಳು ಬ್ಲಾಸ್ಟ್ ಆಗಿದ್ದಾವಂದ್ರೆ ಇಡೀ ನಗರ ಇವತ್ತು ಬ್ಲಾಸ್ಟ್ ಆಗುವಂಥ ಒಂದು ಸನ್ನಿವೇಶ ಇವತ್ತಿದೆ. ಅದಕ್ಕಾಗಿ ಈಗ ಬೇರೆ ಬೇರೆ ನಗರಗಳಲ್ಲಿ ಸ್ಫೋಟ ಆಗದಂಥ ಸಂದರ್ಭದಲ್ಲಿ ಎಷ್ಟು ಅನಾಹುತಗಳಾಗಿದ್ದಾವೆ ಅಂತೇಳಿ ಪತ್ರಿಕಾ ಮತ್ತು ಮೀಡಿಯಾಗಳ ಮುಖಾಂತರ ಎಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಇದನ್ನು ಇವತ್ತು ತಡೆಯಬೇಕಾದ್ರೆ ಸೂಕ್ತವಾದಂಥ ಸ್ಥಳಕ್ಕೆ ಇದನ್ನು ವರ್ಗಾವಣೆ ಮಾಡಬೇಕಾಗಿದೆ ಸರ್.